ತಿಂಡಿ ನಂದೀಗ ಎಲ್ಲ ಡಬ್ ಗಿಡ ಬಿಟ್ರ ನಂದೆಲ್ಲಾನು ಸಾಕ್ ಸಾಕ್ ಅಂದ್ ಹೊರ್ರಿ ದೊಡ್ಡ ಸಣ್ಣದ ನಡ್ರಿ. ತೂ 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 ತೂ. ಎಷ್ಟು ಹದಗೆಟ್ಟಾರ್ರಿ ಗಿರ್ರಿ ಮಿಸ ಜ್ವಾಳ ಹುಡುಗರು ಅಂತೀನಿ ನಾನು. ಅಲ್ರಿ, ನಾ ಸೊಂಟದ ಮೇಲೆ ಪುಟ್ಟಿ ಇಟ್ಕೊಂಡು ಹೋಗಿ, ಏ ಹುಡುಗ, ಏ ನಿನಗಲ್ಲೋ ಆ ಹುಡುಗ, ಹಾ ಏ ಹುಡುಗ ಸ್ವಲ್ಪ ಸತ್ತೇನ್ ಹಂಗ್ಯಾಕದ, ಸ್ವಲ್ಪ ಜಲ್ದಿ ಜೋಳ ಬೀಸ್ಕೊಡು ಅಂದ್ರ, ಏ ಹುಡುಗಿ ನೀ ಈಗ ಯಾಕೆ ಬಂದಿ, ರಾತ್ರಿ 8ಕ್ಕ ಬಾರ ಅಂತನ್ರಿ. ಹುಡುಗ ಸ್ವಲ್ಪ ಜಲ್ದಿ ಜೋಳ ಬೀಸ್ಕೊಡು ಅಂದ್ರೆ ಸಾಕ್ರಿ. ಹೇ ಅನ್ಸ ನಿನ್ಗೆ ಅರ್ಥ ಆಗುತ್ತಿಲ್ಲ, ರಾತ್ರಿ 12ಕ್ಕ ಬಾರ ಅಂತನ್ರಿ. ಅವ್ರ ಹೆಸರು ಅವ್ರೂರ ಹೆಸರು ಮತ್ ನಾ ನಮಗ್ ಗೊತ್ತಿರಂಗಿಲ್ಲ. ಅವ್ರ ಮುಂದೆ ಪ್ರೀತಿ ನಾಟಕ ಮಾಡಿ ನನ್ನ ಜೋಳ ಬೀಸ್ಕೊಂಡು ಹೋದ್ರತ್ತೆ. ಲೇ, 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 ಲೇ. ಲೇ, ಯಾವ ಲೇ ನೀನು? ಅಲ್ಲೇ ನೀವು ಬಂದು ಹಾದಿ ಕರ್ತಕ್ಕ ನನ್ ಜ್ವಾಳ ಎಲ್ಲ ಬಿದ್ದು ನನ್ನ ಕಮ್ಮನಂತ ಪುಟ್ಟಿ ತಳ ನೆಗ್ಗಿದ್ರು. ಹೋಗ್ ನನ್ನ ಪುಟ್ಟಿ ಹೋಗತ್ತೆ.
ಏ ಏ ಏ ಏ ಸೆಲಿಕೇರಿ ಎರಿ ಹೊಲ್ದ ನರಿ ಅಂತಾಕಿನ, ಗುಜರಾತ್ ಎಮ್ಮಿ ಕೊಳ್ಳನ ಗಂಟಿ ಅಂತಾಕಿನ.
ಎಲ್ಲ ಸೂಪ್ರಮ್ ಸೂ.
ಏ ಕಣ್ಣಿಗೇನ ಕಾಣ್ತಾವೇನಿಲ್ಲ, ಹಾಕೊಂಡಿನಿ ಚಸ್ಮಾ.
ಆ ನನಗ ಬಂದು ನಿನ್ನ ಬಂದ ಚಸ್ಮಾ.
ನೀ ಡಿಕ್ಕಿ ಹೋದ ಕಡ್ತಕ್ಕ ನಮ್ಮದು ನಿಂತ ನಿಂತಲ್ಲ ಸೊಂಟದಾಗಿಂದ ಸೂರಾಕ್ ಚಲೋ ಆಗೈತಿ.
ಹಾ ಇಲ್ಲಿ ಜೋಕ್ ಮಾರ, ಹಳೆ ಜೋಕ್ ಮಾರ, ಏನ್ಲೇ ಅದು ನಿನ್ನ ಸೊಂಟದಾಗಿಂದ ಥಟ್ಟ ಥಟ್ಟ
Okay.
ಹಾ
ಹನಿ ಹನಿ ಸೋರೋದು ಏನದು?
ಅದ ಬ್ಯಾವ್ರ ಹುಡುಗಿ ಬ್ಯಾವ್ರ, ಮತ್ತೇನ್ ಸೋರ್ತದತ್ ಮಾಡಿ.
ಅಯ್ಯ ನಿನ್ನ ಕುಣಿಯಾಗಿಟ್ಟು ಕುಣ್ಕೋತ ಬರ್ಲಿ, ನೀ ಹಿಂಗಂದೇನು? ನಾ ಎಲ್ಲ ಬೇರೆ ವಿಚಾರ ಮಾಡಿದ್ದೆ. ನೋಡ್ ದೋಸ್ತ, ನೀ ಬಂದ ಹಾದಿ ನನ್ನ ಜ್ವಾಳ ತಳ ಬಿದ್ದೆಲ್ಲ ಹಾಳಾಗ ಹೋಗ್ಯಾವು. ಸರಳ ನನ್ ಜೋಳ ಎಲ್ಲ ತುಂಬಿ ಬೀಸ್ಕೊಡು ಬೀಸಿ.
ಕೊಡುದಿಲ್ಲ ಅಂದ್ರೆ ಏನ್ ಮಾಡ್ಯಾಕದಿ? ಅಗಾವ ಏನಾರ ಕೊಂಟಿ ಏನ ಗಂಟ ಬೀಸ್ ಕೊಡುದಿಲ್ಲ ಅಂದ್ರೆ ಏನ್ ಮಾಡ್ಯಾಕದಿ?
ಏನು ಮಾಡೋಕೆ?
ಹಾ
ಏ ಸಕನಕ, ನೀನ್ ಹಂಗ ಬಿಡುದಿಲ್ಲ ಮಗನ ನನ್ನ.
ಹೋ ಏನ್ ಮಾಡ್ತಿ ಬಾಯರ?
ತಡಿ, ನೀವು ಹೊಯ್ಕೊಟ್ಟ ಮೇಲೆ ಕಡ್ಸ್ಕೊಡು. ಯಾರು ಸಾಯ ಹೊಡ್ದಿನ ಹೆಣ ಎತ್ಲಿ ಎಲ್ಲದಿ? ಹಾ
ಬಾಯರ
ಒಂದ್ ಕೈ ನೋಡ್ತೀನಿ ಮಗನ.
ನೋಡಾಕತ್ತೆ, ಒಂದ್ ಸ್ವಲ್ಪ ಹೇಳುದು ಕೇಳ. ಹೊಡ್ಕೊಳ್ ಹೊಡ್ಕೋತಿರಿ ಸಡ್ಡ ಸ್ವಲ್ಪ ಹಗಾರ್ಕ ಬಡ್ಕೊರ್ತನ.
ಯಾಕ?
ಬ್ಯಾರೆ ಕಡೆ ಎಲ್ಲಾರ ಬಿತ್ತಂದ್ರ ನಿನ್ನ ಈಚೆ ಕಡೆ ಸೈಡ್ ಗೋಟಿ ನಿಂದ್ರಿಸಿ ಅವ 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 ಅನ್ಕೋತ ಆಗೋದತ್ತನ್ನ, ಬೆಳತನ ಹೋಗೋತ ಹೋಗೋದಾಗಿತ್ತತ್ತನ.
ಎಲ್ಲ ಗಜಮ ಮುತ್ತನ ಪ್ಯಾಣ ಆಗೋದಾಗುತ್ತ ಬಾ ಅಂತ ನಾವ.
ನಾವ್ ಹೆಂಗಂದ್ರು ಕುಸ್ತಿ ಹಿಡ್ಯಾಕ ರೆಡಿನ.
ಹಾ.
ತೆಳಗ್ ಬಿದ್ರು ಒಂದು ಬಾಳೆಹಣ್ಣು, ಮ್ಯಾಗ ಬಿದ್ರು ಒಂದು ಬಾಳೆಹಣ್ಣು, ಉಳ್ಳಾ ಪಲ್ಟಿ ಉಲ್ಟಾ ಪಲ್ಟಿ ಇದ್ದಂಗ ನಾವು. ಚಿತ್ತ ಡಬ್ಬ ಚಿತ್ತ ಡಬ್ಬ.
ಇವನು ನಮ್ಮ ಯಾರಿ ನೋಡಿ ಒಂದು ಊರ ಮಗ ಹಂದಿ ಹಿಡಿಯುವಾಗಿನ ಹಂದಿ ಮತ್ತ ನನ್ ಜೊತೆ ಕುಸ್ತಿ ಅಂತ ಕುಸ್ತಿ. ದೋಸ್ತ, ನೀ ನನ್ ಜೊತೆ ಹಿಡಿದ್ರ ಕುಸ್ತಿ, ಸಂಜೆಗ್ ಬರ್ತೇನೆ ನಮ್ಮ ಮನೆಗೆ ವಸ್ತಿ. ಅದಕ್ಕ ಕುಸ್ತಿ ಬ್ಯಾಡ ದೋಸ್ತ, ಕುಸ್ತಿ ಕ್ಯಾನ್ಸಲ್. ಸರಳ ನನ್ ಜೋಳ ಎಲ್ಲ ತುಂಬಿ ಬೀಸ್ಕೊಡು.
ಬೀಸ್ ಕೊಡ್ತೀನಿ ತಡಿಯ ಬಂಗಾರ, ಅಷ್ಟ್ಯಾಕೆ ಟೆನ್ಷನ್ ತಗೋತಿ?
ಹಾ.
ನೀ ಸಣ್ಣಂಗ ಇಡಂದ್ರ ಸಣ್ಣಂಗ ಇಟ್ಟು ಬೀಸ್ ಕೊಡ್ತಾನ, ನೀ ದಪ್ಪಂಗ ಇಡಂದೆ ಅಂದ್ರ ದಪ್ಪಂಗ ಇಟ್ಟು ಬೀಸ್ ಕೊಡ್ತಾನ.
ಹಾ.
ಹೆಂಗಂದ್ರು ನಮ್ದೈತಲ್ಲ ಗಿರ್ನಿ, ಎಲ್ಲಾರ್ದು ಬುಟ್ಟಿ ಅಂದ್ ಒಂದೊಂದು ಬಗ್ಸಿ ಕಾಳು ತಕ್ಕೊಂಡ ನಿನಗೆ ಈಡು ಮಾಡಿ ನೀವು ಹಣ್ಣಂಗ ರೊಟ್ಟಿ ಬಡ್ಕೊಂಡ್ ತಿಂದ ಬಿಡು, ಹೋಗಿ ಇಟ್ಟು ಬಿಸ್ಕೊಂಡ್ ಹೋಗಿ.
ತಕೊಂಡು ಮಾಡಿ ಯುವಾ ನನ್ನ ರಾಜಕುಮಾರ, ನನ್ನ ರಾಜ್ಕುಮಾರ್ ನೋಡ್ ನೀನು.
ಅದಕ್ಕೆ ಯಾಕೆ ಟೆನ್ಷನ್ ತಗೋತೀರಿ?
ಅಲ್ ದೋಸ್ತ, ನೀ ಬೀಸ್ಕೊಡ್ತೀಯ ಅಂದ ಮೇಲೆ ನಾ ಯಾಕ ಚಿಂತೆ ಮಾಡ್ಲಿ?
ಹಾ,
ಅಲ್ಲ, ಅದೆಲ್ಲ ಹೋಲ್ ಬಿಡು. ಮತ್ ನಿನ್ ಹೆಸರು ಏನ್ ದೋಸ್ತ?
ನನ್ನ ಹೆಸರ ಸಂಜು ಅಂತ.
ನಿಂದ? ಓಹೋ,
ಅದ್ರಾಗ ನಿಮ್ಮಂತ ಹರಿಯದ ಹುಡುಗಿಯಾರು ಸಂಜು ಮಾಮ ನಂದಟ ಬೀಸ್ ಕೊಡ್ತೀಯನ?
ಏನಂತಾರ? ಏನ ಏನ ಹಿಟ್ಟ?
ಹಿಟ್ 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 ಅಂದಂಗ ನಿಮ್ಮ ಹೆಸರ?
ಹಾ. ಯವ್ವಾ, ನನ್ನ ಹೆಸರು ಏನ್ ನೆನಪಾತ್ ನಿನಗ? ಓ, ಅವಾಗ ಬ್ಯಾರೆ ನೆನಪಾಗೈತ ಅವಾಗ.
ಒಂದ ಚಡ್ಡಿ.
ಏ, ಇನ್ನೊಂದು ಕೊಡಸ ಅವಾಗ. ನೀವು ಒಂದ್ರ ಮೇಲೆ ಬಾಳೆ ಮಾಡ್ತೇನೆ ಹೆಂಗ? ಏ, ಗೊತ್ತಾಗಲ್ಲ ಬಸಪ್ಪ ಅಟ್ಟು ಮುದುಕಾದಲ್ಲ. ಮಾಮ, ನನ್ನ ಹೆಸರು
ಮೇಡಮ್.
ಹಾಕೋದಾಕಿ ಪೂರ್ತಿ ಹಾಕ, ನನ್ನ ಮೆಟ್ಟ ಹೊಡಸ್ಬೇಡ ಮಾಲಕರ ಕೈಯಿಂದ. ದೋಸ್ತ, ಈ ಇಲ್ಲಿ ಕುಂತ ಎಲ್ಲಾರು ಅಣ್ಣತಮ್ಮರಲ್ಲ, ಅಣ್ಣತಮ್ಮರ
ಹಂಗಂದ್ರ ಹೂ ಅನ್ನೋದಿಲ್ಲ ಅವ್ರ.
ಅಣ್ಣತಮ್ಮರಲ್ಲ. ಓ, ನಮ್ಮ ಕಾಕಾಗಳು.
Cancel cancel cancel
ಕಾಕಾಗಳು ಅಲ್ಲ.
ಕ್ಯಾನ್ಸಲ್.
ಓ, ನಮ್ಮ ತಮ್ಮಗಳು.
ತೀರಾ ಹೋಗ್ಕೋತಾರ ಅವ್ರ ಹಂಗ ಅಂದ್ರ.
ಇದು ಅಲ್ಲ.
ಇಲ್ಲ.
ಓಹೋ, ನಮ್ಮ ಮಾವುಗಳು. ಪುಗುಶೆಟ್ಟ ಬಡಿತಾರ ಎಲ್ಲಾರು ಇವ್ರು. ಅಣ್ಣ ತಮ್ಮರಂದ ಎಲ್ಲಾರು ಸುಚ್ಚಪ್ ಆಗಿದ್ರ ಮಾವ ಅಂದ್ರ ಸಾಕು, ಗಸಮಾಕ್ ಬರೋ ರಂಗ ಓ ಅಂತಾರ ಮಕ್ಕಳು.
ನಮ್ ಡೈರೆಕ್ಟ್ ಗಜ್ವ, ನಮ್ ಡೈರೆಕ್ಟ್ ಗಜ್ವನೆ.
ಏ ಬಿರ್ಸದನ್ರಿ ಮತ್ತೆ ಮುತ್ಯಾವ.
ಗಜ ಗಜ ಮಾಡಿ ಎದ್ದು ಬಿಡುದು.
ಹೌದ, ಅವ ಗಸ್ ಗಸ್ ಮಾಡಿ ಎದ್ದು ಬಿಡ್ತಾನವ.
ಗಜ ಗಜ ಮಾಡಿ ಎದ್ದು ಬಿಡುದು ಸುಮ್ಮನೆ.
ಏ ಮುತ್ಯ ಬಿರ್ಸ್ರಿ,
ಭಾಳ ಟೈಮ್ ತಗೊಳಂಗಿಲ್ಲ ಅವ, ಮತ್ತೆ ಟೈಮ್ ವೇಸ್ಟ್ ಆಗತ್ತೆ.
ಆ ಮುತ್ಯನ ಅಷ್ಟು ಬಿರ್ಸದನ್ರಿ.
ಅಟ್ಟ ಮಾಡಿ ನೀನು ದೋಸ್ತ.
ಹಾ
ಇಲ್ಲಿ ನಿಂತ ನಮ್ಮ ಮಾವುಗಳೆಲ್ಲರ ಪ್ರೀತಿಯಿಂದ ಸೇಬು, ಸೇಬು.
ಹಾ ಹಾ, ಸೇಬು ಅಣ್ಣ.
ಇಲ್ಲ, ಮೋಸಂಬಿ ಹಣ್ಣು.
ಹಾ, ಅಲ್ಲಿ ನೀನ ಸೇಬು ಅಣ್ಣ.
ಸೇವು ಸೇವು.
ತಿನ್ನು ಸೇವ.
ಅಲ್ಲ, ಅಯ್ಯೋ, ನನ್ನ ಹೆಸರು ಸೇವುಲೆ.
ಹಿಂಗಂದ್ಯಾ? ಮತ್ ನೀ ಸೇವ ಸೇಬು ಅಣ್ಣ ಅಂದಂಗತ್ತ.
ಹಾ, ನನ್ನ ಹೆಸರ ಸೇವು.
ಹಾ, ಹೇಳ ಹೇಳ.
ಅದ್ರಾಗ ನನ್ನ ತಂದೆ ನನಗ ಸೇವಂತಿ, ಏ ಮಗಳ ಸೇವಂತಿ
ಹಾ, ಹೌದ್.
ಎತ್ತು ನಿನ್ನ ಗಾಂಡೀವ.
ಅಂತ ಹಿಂಗ್ ಕರಿತ ನೋಡ್ಲೆ ನಮ್ಮಪ್ಪ.
ಅವ್ಯಾವಲೇ ನಿನ್ನ ತಂದಿ ಕರಿ ಹಂದಿ ಹೆಸರು ಹೇಳ ಒಂದು ನನ್ನ ಮುಂದೆ.
ಹೆಸರ್ನ ಬಹು ಚಂದಾಗಿಟ್ಟವ್ರೆ.
ದೋಸ್ತ, ನಮ್ಮಪ್ಪದನೋ ಬಹಳ ಗಟ್ಟಿ.
ಹಾ, ಹೌದು.
ನೀನು ರಾವಣ ಕೈಯಾಗ ಸಿಕ್ಕಿ ಆಕ್ತಿ ಶಿಂಗ ಸೊಟ್ಟಿ.
ಹಾ, ಹೌದು.
ಅವನವನ ನಮ್ಮಪ್ಪನ ಹೆಸರ ನನ್ನ ಸಾಯ್ ಹೊಡಿತಾನವ. ಕೊಡು, ಕಡಸು ಕೊಡು. ವೈಯಕ್ತಿಕ ದ್ವೇಷ ಇದ್ರ ಮೇಲೆ ಬ್ಯಾಡ, ಚಲೋ ಅಲ್ಲದು. ಅಪ್ಪದನ ಬಾಳ ಗಟ್ಟಿ, ನೀ ಸಿಕ್ಕರಾಕಿ ಶೃಂಗ ಸೊಟ್ಟಿ. ನಮ್ಮಪ್ಪನ ಹೆಸರು ಐತಿ ತಿರುಶೆಟ್ಟಿ.
ಹೋ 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 ಹೋ, ನಮ್ಮ ಊರು ಕೌಡ್ರ ಕೈಯಾಗ ಕಾರ್ಕುಣ್ಕಿ ಕೆಲಸ ಮಾಡ್ತಾನಲ್ಲ ಅವ, ಅವನ ಮಗಳ ನೀ?
ಹೌದು ನನ್ ರಣಧೀರ.
ಮತ್ತ ಅವಂದು ಕಲರ ಸ್ವಲ್ಪ ಕರ್ಗೈತಿ, ನಿಂದು ಕೆಂಪಗೈತಿ. ಯಾರ್ದು ಮಿಕ್ಸ್ ಇದಕ್ಕ?
ನಾ ನಮ್ಮ ಅವನು ಹೋಗ್ತೀನಿ ಹೇಳ.
ಕೇಳಂಗಾರ ನಿಮ್ಮ ಅಪ್ಪನ ಹೋಗಿ ಮತ್ತೆ ಇದಕ್ಕ.
ಏನಂತ?
ಅವಂದು ಮಕ ಕರ್ಗೈತಿ, ನಿಂದು ಜರಾಕ್ ಸ್ವಲ್ಪ ಬೆಳಗೈತಿ. ಇದ್ರಾಗ ಮಿಕ್ಸ್ ಏನ್ರ ಆಗೈತು? ಹಿಮಲ ತಂಬಾಕ ಹಿಂಗ ಅಳಿಗಾಡಿಸ್ತಾರಲ್ಲ, ಮಿಕ್ಸ್ ಆಗಿರ್ತತ್ಲ, ಹಂಗನ್ಯ.
ನನಗ ಡೌಟ್ ಇತ್ತಿದು ಮೊದಲ. ಈ ಡೌಟ್ ಇರಗೂ ಬಂತ. ನಾ ಸಣ್ಣಕ್ಕಿದ್ದು ನನಗ ಅನಸಿತ್ತು, ನಾ ಬೇರೆ ಇದ್ದೀನಿ, ನಮ್ಮಪ್ಪ ಬೇರೆ ಅದನ, ನಾ ಯಾರಿಗೆ ಹುಟ್ಟಿನಿ, ನಮ್ಮಪ್ಪ ಯಾರು ಅಂತ ಯೋಚನೆ ಮಾಡಕತ್ತಿದ್ದೆ. ಆದ್ರೂ ಹೋಲಿ ಬಿಡಂತ ಕೈ ಬಿಟ್ಟಿದ್ದೆ. ಈ ಮಗ ಮತ್ತೆ ನೆನಪು ಮಾಡ್ದ ಆ ಮಾತು. ಹೋಲಿ ಬಿಡು.
ಆದ್ರೂ ಹೋಗಿ ಈ ಕಡೆ ಕೇಳ ಮತ್ತವನ್ನ.
ಅಲ್ಲ, ನಿನ್ನ ಮಾತು ಬರಬ್ಬರಿ ಇತ್ತು ನಡೆದೀರ.
ಹಾ,
ನೀ ಮತ್ತೆ ಯಾಕೆ ಮಾಡ್ತಿ ತಕರಾರ? ಮಾಮ ಅಯ್ಯೋ, ಸತ್ತಿಲ್ಲ, ಇನ್ನು ಬದುಕೀನಿ. ಅಲ್ಲ
ಹಂಗ ಅನ್ಬೇಡ ಹೋಯಪ್ಪ, ತ್ರಾಸ ಆಗತ್ತಿಲ್ಲಿ.
ಬಿಡು, ಮತ್ತ ನನಗೆ ಏನ್ ನೆನಪಾಗುತ್ತ ನೋಡ್ ಕಸಮ ಅಂದೇನ್ರ.
ಹಾ ಹಾ ಹಾ,
ದೋಸ್ತ, ನನ್ನ ಜೋಳ ಬೀಚ್ಕೊಡು ಸುಕುಮಾರ.
ಏ ಹುಡುಗಿ, ಸುಕುಮಾರ ಅಂತೇಳಿ ಸೋಗ ಮಾಡಬೇಡ ಹುಡುಗಿ. ನಿಮ್ಮ ಅಪ್ಪ ಹಿಂದಿಂದ ಕೊಡುದೈತ್ ನನಗ.
ನಿನಗ
ಹಾ, ನೀ ಈಗ ಮುಂದಿಂದ ಕೊಡ್ತಾನ ಅಂದೆ ಅಂದ್ರ ಕೆಲಸ ಚಾಲೋನ ನೋಡ್ ನಮ್ಮದು, ಆಟೋಮೆಟಿಕ್ ಕೆಲಸ ಚಾಲೋ.
ಹೇ ಹೇ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ये ಕ್ಯಾ ಹುವಾ? ಏಲೇ ಮುಸ್ತಾನ ಬೊಲ್ಲ, ನಾ ಎಲ್ಲಿ ನಿನಗೆ ಮುಂದಿನ ಕೊಡಬೇಕಲ್ಲ?
ಏನ್ ತಪ್ಪು ತಿಳ್ಕೊತಾರಲ್ಲ, ಗಿರ್ನಿ ಬೀಸಿದ ಬಾಕಿ ಏನ ಹಂಗ ಬೀಸ್ತಾರತ್ ಮಾಡಿ ಏನ? ಕರೆಂಟ್ ಬಿಲ್ ಐತ ಅದಕ್ಕ, ಏನ ಪುಕ್ಸೇಟಿ ಮಾಡಿ ನಮ್ ಗಿರ್ನಿ ಇದನ್ನ.
ಓ, ನಾ ಬೇರೆ ತಿಳ್ಕೊಂಡಿದ್ದೆ ಅವ್ನ ದೋಸ್ತ.
ಹಾ
ದೋಸ್ತ ಮಮ್ಮ, ಈಗ ನನ್ನ ಕಡೆ ರೊಕ್ಕ ಇಲ್ಲ, ಬೇಕಾದ್ರೆ ನಮ್ಮಪ್ಪನ ಹತ್ರ ಹಿಂದಿಂದ ಇಸ್ಕೋ, ಹಿಂದಿಂದ.
ಹಾ, ನೋಡ್ರಿ ಬಯ್ಯಾರ, ನಮಗ್ ಹಿಂದಿನ ದಿವ್ಸಕೊಂದು ಅಭ್ಯಾಸ ಇಲ್ಲ. ಏನೇ ಇದ್ರು ನಿಮ್ದು ಮುಂದಿಂದ ಕೊಡ್ತಾನ ಅಂದ್ರಿ ಅಂದ್ರ ನಾವು ಸಟ್ನ ಕೆಲಸ ಮುಗಿಸಿ ಕಳಿಸ್ಬಿಡೋರ.
ಹಾ, ಎಲ್ಲ ನೀನ ಸೂಪ್ರಂ ಸೂ ಮಗ ತಳಕ ಕೈ ಹಾಕ್ತ ನೀವು ತಳಕ. ಹಿಂದಿನ ಗಾವ್ ಆಗುದಿಲ್ಲ ಇವಾಗ, ಇವಾಗ ಬರೇ ಮುಂದಿನ ಗಾವ್ ಆಗುತ್ತೆ ಇವಾಗ.
ಏ ಗಿಡ್ಡಿ, ಏ ಗಿಡ್ಡಿ,
ಇವಾಗ ಇನ್ನ ಗೊತ್ತಿಲ್ಲ, ಇವ ಹಿಂದಿಂದ್ರ ಬರೇ ಸುಖ ಆಯ್ತು ತಿಳ್ಕೊಂಡನ್ನ. ಇವ ಬಾಳ ಹಿಂದ್ ಹೋದ ನೀವ ಅದಲ್ಲ.
ಹೌದಾ ನನ್ನ ರಸ?
ಅಂದ್ರ ನಿನಗೇನು ಹೊಟ್ಟೆನ ಮೇಲೆ ಹಿಂದಿಂದ ಬೇಡ, ಬರೇ ಮುಂದಿಂದ ಬೇಕಂದಂಗ ಆತ.
ಹಾ ಹಾ, ಮುಂದಿನ ಮ್ಯಾಗ ಮತ್ತೆ ಯಾರು ಕೆಲಸ ಎದಕ್ ಬೇಕು ಅದ ಬೇಕಲ್ಲ.
ಯಾ ಕೆಲಸ?
ರೊಕ್ಕ ಗಿರ್ನಿ ಬಿಸಿದ್ ಬಾಕಿ, ಮತ್ತು ರೊಕ್ಕ ಕೊಟ್ಟಾಗ ಮುಂದೆ ಕೆಲಸ ಉದ್ಯೋಗ.
ನೀ ಹಿಂಗರ ನಾ ಮತ್ ಬೇರೆ ವಿಚಾರ ಮಾಡ್ತೀನಿ ನೋಡಿ, ನೀ ಬೇರೆ ಏನಾರ ಅಂದಂದ್ರ ನೀ ಹಂಗ ಹೇಳಕತ್ತಿ ಮಾಮ.
ನೀ ಹಂಗ ನೀ ತಪ್ಪು ತಿಳ್ಕೊಬೇಡ. ಇಲ್ಲ ಹಂಗೇನು ತಿಳ್ಕೊಬೇಡ.
ದೋಸ್ತ, ನನ್ನ ನೋಡಿ ಸುರ್ಸ್ಬೇಡ ನೀನು ಜ್ವಲ್ಲ.
ಹಾ
ನಮ್ಮಪ್ಪ ನೋಡಿದ್ನಂದ್ರ ತಗೊಂಡೋಗಿದ್ದ ನಾ ಚಪ್ಪಲ್ಲ. ಲೇ ನನ್ನ ಜೋಳ ಬೀಸ್ಕೊಡೋ ನೀ ಪಾಯ್ಲ.
ಏ ಹುಡುಗಿ, ಏನು ನಿನ್ನ ಸ್ಟೈಲ?
ನಾ ಬಾರಿ ಸ್ಟೈಲ್
ನಾ ಕೊಡ್ತೀನಿ ಸ್ಮೈಲ, ನಿಮ್ಮಪ್ಪ ಒಗದ್ರ ಚಪ್ಪಲ, ನಿನಗೆ ತಿನಸಾನೋ ನಾ ಗುಂಡಾನೋ ಅಪ್ಪಲ್.
ಗೆಜ್ಜೋ ನೀ ಇಲ್ಲದಿ. ದೋಸ್ತ, ನನ್ನ ಪ್ರೀತಿಗಾಗಿ ನೀ ಮುಕ್ಕಬಡ ಮೂರ್ ಹಾದಿ ಮಣ್ಣು. ನನ್ನ ಪ್ರೀತಿ ಮಾಡಕ ಗಟ್ಟೈತ ನಿಂದ ಇದು ಚೊಣ್ಣ ಚೊಣ್ಣ. ನನ್ನ ಪ್ರೀತಿ ಬೇಕಂದ್ರ ತಂದು ಕೊಡ ಬಂಗಾರ ಚೈನ.
ತಿಳಿದೈತಿ? ಏ ಹುಡುಗಿ, ತಿಳಿದೈತಿ ನಿನ್ನ ಬಣ್ಣ, ನಿನ್ನ ಪ್ರೀತಿಗಾಗಿ ತಂದು ಕೊಡುವೆ ಬಂಗಾರದ ಚೈನ. ನನ್ನ ಪ್ರೀತಿಗಾಗಿ ಹಾಡಿ ಕುಣಿವರೇ ಒಂದು ಗಾನ.
ಹಂಗಂತ ಅಮ್ಮಮ್ಮ ಯಬಸು ನಾಯಿನ.
ಹಾ ಎಬಸ
ಏ ಗಿಡ್ಡಿ, ಏ ಗಿಡ್ಡಿ,
ಸಾರಿ, ನಾ ಐಶ್ವರ್ಯ ಶಕಿಲ ಅಲ್ಲ, ನಾನು ಐಶ್ವರ್ಯ. ನಿನ್ ಲವರ್ ಅನ್ನಕ್ಕೆ ನಿಮ್ಮವ್ವನು ನಿಮ್ಮ ಅಮ್ಮನು.
ಏ ಗಿಡ್ಡಿ, ಏ ಗಿಡ್ಡಿ.
I am full.
Wow, ಹೆಂಗ್ ಕಾಣ್ತೀರಿ ಗೊತ್ತನ್ರಿ?
ಹೆಂಗ್ ಕಾಣ್ತೀನ್ರಿ?
ಸೇಮ್ ಕತ್ತಿಗತೆ.
ಯಪ್ಪ, ಹಂಗ ಅನ್ಬ್ಯಾಡ ಮರ.
ನೀವು ಹೆಂಗ್ ಕಾಣ್ತೀರಿ ಗೊತ್ತನ್ರಿ? ಸೇಮ್ ಹಂದಿಗತೆ.
20 ಮಗ ನೋಡ್ನಿಂದ 20 ರೂಪಾಯಿ ನೋಟ್ ಆಗೈತೆ.
ನಿನ್ನ ಮಗ ನೋಡ್ಕೊಂಡ್ ನಿಂದ ಊರಾಗಿರೋ ಕ್ವಾನಾಗಿಲ್ಲ.
ಏನ್ ಮಾಡ್ಲ?
ಹುಂಚಿ ಕಾಯಿಲೆ ಮಾಡ್ತಾರ ಚಿಗಳಿ ಮುಖ ನೋಡು ನಿಂದ ಆಗೈತೆ ಕರಿ.
ಅಪ್ಪಿ, ಏ ಅಪ್ಪಿ, you don't ಅಲ್ಲ ಅರ್ಧ ಕಿಲೋ ಬೆಲ್ಲ ನಿಮ್ಮ ಅಲ್ಲ, ನೀ ಸುಮ್ಮನಿಲ್ಲ ಅಂದೆ. ಅಯ್ಯೋ ಸಣ್ಣ ಗಂಡಿ, ನಾನು ಏನು ಅಂದ ಬಿಡ್ದನು. ಬಾ ಮಾಮ, ಇನ್ನು ಒಟ್ಟ ತಡ ಮಾಡುದು ಬೇಡ. ಎಬಸುನ
ಹಾ ಎಬಸ.
ಜೈ ಗಜಮಾಟಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ.
ಏ ಹುಡುಗಿಯಲ್ಲಿ ಸಿಗತಿ,
ಎದಕ್ಕ ಎದಕ್ಕ?
ನಿನ್ನ ಜೋಡಿ ಮಾತಾಡೋದೈತಿ.
ನಮ್ಮೆಲ್ಲ ಮಾತು ಗೀತಿಲ್ಲ, ಡೈರೆಕ್ಟ್ ಗಸಮಣ.
ಡೈರೆಕ್ಟ್ರ ಗಜಮಾನ.
ಏ ಎಲ್ಲಿ ಸಿಗತಿ,
ಎದಕ್ಕ?
ನಿನ್ನ ಜೋಡಿ ಕಸಮಾಗುದೈತಿ.
ನೀ ಅಣ್ಣ ಅಲ್ಲ, ನೀನ್ ನಮ್ಮ ದೊಡ್ಡ ನೀನು.
4 4 8 ಹರ್ಕೋರ್ ನನ್ನ ಮೊಮ್ಮಗ.
ಏಯ್, ಆಗಾಗಿರ್ಬೇಕು ಸೊನ್ನಿ, ಆಗಾಗಿರ್ಬೇಕು ಸೊನ್ನಿ, ಬಾಯಾಗಿರ್ಬೇಕು ಬೆಣ್ಣೆ ಬೆಣ್ಣೆ ಬೆಣ್ಣೆ.
120 ರೂಪಾಯಿ ಒಂದು ರೆಡ್ ಬುಲ್, 120 ರೂಪಾಯಿ ಒಂದು ರೆಡ್ ಬುಲ್. ಎಷ್ಟು ಮಂದಿ ಬರ್ತೀರಿ ಬರ್ರಿ ನಿಮ್ಮ.
ಇನ್ನೊಂದ್ಸಲ ಹಾಕಿದ್ ನಿಮ್ಮ ಅಪ್ಪನ ಮೇಲೆ ಆನೆ, ನಿಂಗಪ್ಪನ ಮೇಲೆ ಆನೆ.
ಏ ಹುಡುಗಿ ಬಾ ನನ್ನ ಜೋಡಿ ಬೀಸ್ಕೊಡ್ತಾನ ಗಿರ್ನಿಗೆ.
ನಾ ಬರಂಗಿಲ್ಲ ಮಾಮ, ನಿನ್ನ ಜೋಡು ನೀನ ಪೀಸ್ ತಂದು ಕೊಡು.
ಯಾಕ ಹೆಂಗಂದ್ಯಾ?
ಹಂಗ
ಹೋಗಿ ಬರ್ತಾನ ಹುಡುಗಿ, ಟಾಟಾ.
ಹೋಗ್ ಬರ್ತೀಯ ಮಾಮ?
ಹಾ ಹೋಗಿ ಬರ್ತಾನ, ಟಾಟಾ.
ಟಾಟಾ.
ಎಟ ನಿಮಿಷ.
ಹಿಡ್ಕೊಂಡ್ ನಮ್ಮ ಅಪ್ಪನ ಗೂಟ.